ನಮಸ್ಕಾರ, ಎಲ್ಲರಿಗೂ ಸ್ವಾಗತ. ಇವತ್ ನಾವು ಒಂದು ತುಂಬಾನೇ ಇಂಟ್ರೆಸ್ಟಿಂಗ್ ವಿಷಯದ ಬಗ್ಗೆ ಮಾತಾಡೋಣ. ಅಮೆರಿಕದ ಒಂದೇ ಒಂದು ನಿರ್ಧಾರ, ಒಂದು ವ್ಯಾಪಾರ ನೀತಿ ಇಡೀ ಜಗತ್ತಿನ ರಾಜಕೀಯ ಚಿತ್ರಣವನ್ನೇ ಹೇಗೆ ತಲೆಕೆಳಗು ಮಾಡ್ತು ಅಂತ ನೋಡೋಣ.
ನೋಡಿ, ಈ ಒಂದು ವಾಕ್ಯ ಇದೆಯಲ್ಲ, ಇದು ಸಣ್ಣ ವಿಷಯ ಅಲ್ಲ. ಇದು ಒಂದು ದೊಡ್ಡ ಜಿಯೋಪೊಲಿಟಿಕಲ್ ಬದಲಾವಣೆಯ ಮುನ್ಸೂಚನೆ. ಹಾಗಾದ್ರೆ ಈ ಪರಿಸ್ಥಿತಿ ತಲುಪಿದ್ದು ಹೇಗೆ? ಬನ್ನಿ, ಅದರ ಬಗ್ಗೆನೇ ಇವತ್ತು ಆಳವಾಗಿ ತಿಳಿದುಕೊಳ್ಳೋಣ.
ಸರಿ, ಈ ಇಡೀ ಕಥೆಯನ್ನು ನಾವು ಸರಿಯಾಗಿ ಅರ್ಥ ಮಾಡ್ಕೊಳ್ಳಕ್ಕೆ ಒಂದು ನಾಲ್ಕು ಭಾಗಗಳಾಗಿ ನೋಡೋಣ. ಮೊದ್ಲು ಅಮೆರಿಕದ ಆಟ ಏನು ಅಂತ ಶುರು ಮಾಡೋಣ. ಆಮೇಲೆ ಭಾರತ ಅದಕ್ಕೆ ಹೇಗೆ ಉತ್ತರ ಕೊಡ್ತು ಅಂತ ನೋಡೋಣ. ಅದರಿಂದ ಒಂದು ಹೊಸ ಮೈತ್ರಿಕೂಟ ಹೇಗೆ ಹುಟ್ಟುಕೊಳ್ತು ಮತ್ತು ಕೊನೆಗೆ ಇದ್ರಿಂದ ಇಡೀ ಜಗತ್ತಿನ ವ್ಯವಸ್ಥೆ ಹೇಗೆ ಬದಲಾಯಿತು ಅನ್ನೋದನ್ನ ಚರ್ಚೆ ಮಾಡೋಣ.
ಸರಿ, ಹಾಗಾದ್ರೆ ಕಥೆಯ ಮೊದಲ ಭಾಗಕ್ಕೆ ಬರೋಣ. ಅಮೆರಿಕದ ಆಟ ಅಂದ್ರೆ ರಷ್ಯಾವನ್ನು ದುರ್ಬಲಗೊಳಿಸಕ್ಕೆ ಭಾರತದ ಮೇಲೆ ಒತ್ತಡ ಹೇರುವ ಪ್ರಯತ್ನ.
ಅಮೆರಿಕದ ಗುರಿ ತುಂಬಾನೇ ಸ್ಪಷ್ಟವಾಗಿತ್ತು. ರಷ್ಯಾದ ಎಕಾನಮಿಗೆ ದೊಡ್ಡ ಹೊಡೆತ ಕೊಡಬೇಕು. ಅದಕ್ಕೆ ಅವರ ಟಾರ್ಗೆಟ್ ಆಗಿದ್ದು ರಷ್ಯಾದ ಇಂಧನ ರಫ್ತು. ಯಾಕಂದ್ರೆ ಅದೇ ಅವರ ಆರ್ಥಿಕತೆಯ ಬೆನ್ನೆಲುಬು.
ಇದಕ್ಕೆ ಅವರು ಬಳಸಿದ ಅಸ್ತ್ರ ಯಾವ್ದು ಗೊತ್ತಾ? ಒಂದು ದೊಡ್ಡ ಬೆದರಿಕೆ. ಯಾರೆಲ್ಲ ರಷ್ಯಾದಿಂದ ತೈಲ ತಗೋತಾರೋ ಅವ್ರ ಮೇಲೆ 50% ಆಮದು ಸುಂಕ ಹಾಕ್ತೀವಿ ಅಂತ. ಅಂದ್ರೆ ರಷ್ಯಾದ ತೈಲ ಯಾರಿಗೂ ಕೊಂಡುಕೊಳ್ಳಕ್ಕಾಗದಷ್ಟು ದುಬಾರಿಯಾಗ್ಬಿಡ್ಬೇಕು, ಅದೇ ಅವರು ಪ್ಲಾನ್.
ಈ ಪ್ಲಾನ್ನ ಮುಖ್ಯ ಟಾರ್ಗೆಟ್ ಯಾರು? ನಮ್ಮದೇ ದೇಶ ಭಾರತ. ಯಾಕಂದ್ರೆ ಭಾರತ ರಷ್ಯಾದ ತೈಲದ ಎರಡನೇ ಅತಿ ದೊಡ್ಡ ಗ್ರಾಹಕ. ಅಮೆರಿಕದ ಲೆಕ್ಕಾಚಾರ ಏನಂದ್ರೆ, ಭಾರತ ನಮ್ಮ ಸ್ಟ್ರಾಟಜಿಕ್ ಪಾರ್ಟ್ನರ್, ನಾವು ಹೇಳಿದ ಹಾಗೆ ಕೇಳೇ ಕೇಳ್ತಾರೆ, ಅವರಿಗೆ ಬೇರೆ ದಾರಿನೇ ಇಲ್ಲ ಅಂತ. ಆದ್ರೆ ಕಥೆಯಲ್ಲಿ ತಿರುವು ಪಡ್ಕೊಳ್ತೆ. ಭಾರತ ಒಂದು ದೊಡ್ಡ ಇಕ್ಕಟ್ಟಿಗೆ ಸಿಲುಕಿಕೊಳ್ತು. ಪಾಲುದಾರಿಕೆನಾ ಅಥವಾ ದೇಶದ ಅಸ್ತಿತ್ವನ? ಈ ಆಯ್ಕೆಯೇ ಇಡೀ ಆಟವನ್ನು ಬದಲಾಯಿಸಿತು. ನೋಡಿ, ಭಾರತದ ಮುಂದಿದ್ದ ಆಯ್ಕೆಗಳು ಎಷ್ಟೊಂದು ಕಠಿಣವಾಗಿದ್ವಂತ. ಒಂದ್ ಕಡೆ ಅಮೆರಿಕ ಹೇಳ್ದಾಗೆ ಕೇಳಿದ್ರೆ ಅವರ ಜೊತೆಗಿನ ಸಂಬಂಧ, ಮಿಲಿಟರಿ ಟೆಕ್ನಾಲಜಿ ಎಲ್ಲ ಸಿಗುತ್ತೆ, ಆದ್ರೆ ದೇಶದೊಳಗೆ ಪೆಟ್ರೋಲ್, ಡೀಸೆಲ್, ಆಹಾರದ ಬೆಲೆ ಗಗನಕ್ಕೇರುತ್ತೆ. ಇನ್ನೊಂದ್ ಕಡೆ ಅಮೆರಿಕವನ್ನು ಎದುರು ಹಾಕೊಂಡ್ರೆ ದೇಶಕ್ಕೆ ಅಗ್ಗದ ರಷ್ಯನ್ ತೈಲ ಸಿಗುತ್ತೆ, ಆರ್ಥಿಕತೆ ಸ್ಥಿರವಾಗಿರುತ್ತೆ, ಆದ್ರೆ ಯುಎಸ್ನಿಂದ ನಿರ್ಬಂಧಗಳು, ರಾಜಕೀಯ ಒತ್ತಡ ಎದುರಿಸಬೇಕಾಗುತ್ತೆ. ಎಂಥ ಸಂದಿಗ್ಧತೆ ಅಲ್ವಾ? ಆವಾಗ್ಲೇ ಪ್ರಧಾನಿ ಮೋದಿ ಒಂದು ಸ್ಪಷ್ಟವಾದ ನಿಲುವನ್ನು ತಗೊಂಡಿದ್ದು. ಅವರು ಹೇಳಿದ್ದು ಒಂದೇ ಮಾತು: ನಮ್ಮ ದೇಶದ ರೈತರು, ಪಶುಪಾಲಕರು, ಮೀನುಗಾರರೇ ನಮ್ಮ ಮೊದಲ ಆದ್ಯತೆ. ಎಷ್ಟೇ ದೊಡ್ಡ ಪರಿಣಾಮಗಳನ್ನ ಎದುರಿಸಬೇಕಾಗಿ ಬಂದ್ರೂ ನಾವು ನಮ್ಮ ದೇಶದ ಹಿತಾಸಕ್ತಿಯನ್ನು ಬಿಟ್ಕೊಡಲ್ಲ ಅಂತ.
ಇದೇ ಆ ನಿರ್ಧಾರ, ಆ ಒಂದು ಗಟ್ಟಿಯಾದ ನಿಲುವು. ಭಾರತ ವಾಷಿಂಗ್ಟನ್ನ ಒತ್ತಡವನ್ನು ಪಕ್ಕಕ್ಕೆ ಸರಿಸಿ ರಷ್ಯಾ ಮತ್ತು ಚೀನಾದ ಕಡೆಗೆ ಹೆಚ್ಚು ಒಲವು ತೋರಿಸಲು ಶುರುಮಾಡಿತು. ಅಮೆರಿಕದ ಪ್ಲಾನ್ಗೆ ನಿಜವಾದ ಹೊಡೆತ ಬಿದ್ದಿದ್ದೇ ಇಲ್ಲಿ. ಭಾರತದ ಈ ನಿರ್ಧಾರದಿಂದ ತೆರವಾದ ಜಾಗವನ್ನು ತುಂಬಲು ಅಮೆರಿಕದ ಇಬ್ರು ದೊಡ್ಡ ಪ್ರತಿಸ್ಪರ್ಧಿಗಳು, ಅಂದ್ರೆ ರಷ್ಯಾ ಮತ್ತು ಚೀನಾ ಕಾಯ್ತಾನೇ ಇದ್ರು. ಅವರಿಗೆ ಇದೊಂದು ಸುವರ್ಣ ಅವಕಾಶವಾಗಿ ಕಾಣಿಸಿತು. ಅವರು ಸುಮ್ನೆ ಮಾತಾಡ್ಲಿಲ್ಲ, ನೇರವಾಗಿ ಆಕ್ಷನ್ಗಿಳಿದ್ರು. ರಷ್ಯಾ, ನಾವು ನಿಮ್ಗೆ ರಿಯಾಯಿತಿ ದರದಲ್ಲಿ ತೈಲ ಕೊಡ್ತೀವಿ, ನಮ್ಮ ಮಾರುಕಟ್ಟೆ ನಿಮ್ಗಾಗಿ ತೆರೆದಿದೆ ಅಂತ ಹೇಳಿದ್ರೆ, ಚೀನಾ, ಬನ್ನಿ ಗಡಿ ಸಮಸ್ಯೆ ಬಗೆಹರಿಸ್ಕೊಳ್ಳೋಣ, ನಿರ್ಬಂಧಗಳನ್ನ ತೆಗೆದುಹಾಕೋಣ ಅಂತ ಮುಂದೆ ಬಂತು. ಇಬ್ರೂ ಸೇರಿ ಒಂದು ದೊಡ್ಡ ಕ್ರಾಸ್ ಏಷ್ಯಾ ಎನರ್ಜಿ ಪೈಪ್ಲೈನ್ ಯೋಜನೆಗೂ ಕೈ ಹಾಕಿದ್ರು. ಈ ಆಫರ್ಗಳು ಎಷ್ಟೊಂದು ಆಕರ್ಷಕವಾಗಿದ್ವು ಅಂದ್ರೆ, ರಷ್ಯಾ ತೈಲದ ಮೇಲೆ 5% ಡಿಸ್ಕೌಂಟ್ ಕೊಡ್ತು. ಚೀನಾ ವರ್ಷಗಳಿಂದ ಇದ್ದ ಹಿಮಾಲಯ ಗಡಿ ವಿವಾದ ಬಗೆಹರಿಸೋಕೆ 10 ಪಾಯಿಂಟ್ ಡೀಲ್ಗೆ ಒಪ್ಕೊಳ್ತು. ಅಷ್ಟೇ ಅಲ್ಲ, ಭಾರತಕ್ಕೆ ಬೇಕಾಗಿದ್ದ ರಸಗೊಬ್ಬರ, ಅಪರೂಪದ ಲೋಹಗಳ ಮೇಲೆ ಇದ್ದ ನಿರ್ಬಂಧವನ್ನು ತೆಗೆದುಹಾಕಿತು. ರಷ್ಯಾ ಕೂಡ ಭಾರತದ ಜವಳಿ ಮತ್ತು ಔಷಧಿಗಳಿಗೆ ತನ್ನ ಮಾರುಕಟ್ಟೆಯನ್ನು ಓಪನ್ ಮಾಡಿತು. ಚೀನಾ ವೀಸಾ ನಿಯಮಗಳನ್ನು ಸಡಿಲಗೊಳಿಸಿ ನೇರ ವಿಮಾನಗಳನ್ನು ಮತ್ತೆ ಶುರು ಮಾಡಿತು. ಇಷ್ಟೆಲ್ಲ ಅನುಕೂಲಗಳು ಸಿಕ್ಕಾಗ ಭಾರತದ ಆಯ್ಕೆ ಇನ್ನಷ್ಟು ಸುಲಭವಾಯಿತು. ಸರಿ, ಈ ಹೊಸ ಮೈತ್ರಿ ಏರ್ಪಟ್ಟಿದ್ರಿಂದ ಕೇವಲ ವ್ಯಾಪಾರ ವಹಿವಾಟು ಅಷ್ಟೇ ಬದಲಾಗ್ಲಿಲ್ಲ, ಇದು ಇಡೀ ಜಗತ್ತಿನ ಪವರ್ ಬ್ಯಾಲೆನ್ಸನ್ನೇ ಅಲುಗಾಡಿಸ್ಬಿಡ್ತು. ಇದರಲ್ಲೊಂದು ಅತಿ ದೊಡ್ಡ ಪರಿಣಾಮ ಅಂದ್ರೆ ಡಿ ಡಾಲರೈಸೇಷನ್. ಅಂದ್ರೆ ಜಗತ್ತಿನ ವ್ಯಾಪಾರದಲ್ಲಿ ಅಮೆರಿಕನ್ ಡಾಲರ್ನ ಪ್ರಾಬಲ್ಯವನ್ನು ಕಡಿಮೆ ಮಾಡೋದು. ಅದರ ಬದಲು ದೇಶಗಳು ತಮ್ಮದೇ ಆದ ಕರೆನ್ಸಿಗಳನ್ನು, ಅಂದ್ರೆ ಚೀನಾದ ಯುವಾನ್ ಅಥವಾ ರಷ್ಯಾದ ರೂಬಲ್ನಂತಹ ಕರೆನ್ಸಿಗಳನ್ನು ಬಳಸಲು ಶುರು ಮಾಡೋದು. ಈ ಬದಲಾವಣೆ ಈಗಾಗ್ಲೇ ಶುರುವಾಗಿದೆ. ನೀವೇ ಇಲ್ಲಿ ನೋಡಬಹುದು, ಬ್ರಿಕ್ಸ್ ದೇಶಗಳ ವ್ಯಾಪಾರದಲ್ಲಿ ಡಾಲರ್ ಬಳಕೆ ಕಡಿಮೆ ಆಗ್ತಿದೆ. ಅದರ ಬದಲು ಯುವಾನ್ ಮತ್ತು ರೂಬಲ್ನಂತಹ ರಾಷ್ಟ್ರೀಯ ಕರೆನ್ಸಿಗಳ ಬಳಕೆ ಹೆಚ್ಚಾಗ್ತಿದೆ. ಚೀನಾ ಮತ್ತು ರಷ್ಯಾ ತಮ್ಮ ನಡುವಿನ ಬಹುತೇಕ ಎಲ್ಲ ವ್ಯಾಪಾರವನ್ನು ಈಗ ತಮ್ಮದೇ ಕರೆನ್ಸಿಗಳಲ್ಲಿ ನಡೆಸ್ತಿದ್ದಾವೆ. ಇದರ ಪರಿಣಾಮ ಅಲೆಗಳ ಹಾಗೆ ಇಡೀ ಜಗತ್ತಿಗೆ ಹರಡಿತು. ಸುಮ್ಮನೆ ಒಂದು ಕಾನ್ಸೆಪ್ಟ್ ಆಗಿದ್ದ ಬ್ರಿಕ್ಸ್ ಈಗೊಂದು ನಿಜವಾದ ಪವರ್ ಬ್ಲಾಕ್ ಆಗಿ ಬದಲಾಯಿತು. ಏಷ್ಯಾ, ಆಫ್ರಿಕಾ, ಲ್ಯಾಟಿನ್ ಅಮೆರಿಕಾದ ದೇಶಗಳಿಗೆ ಒಂದು ಹೊಸ ಆರ್ಥಿಕ ದಾರಿ ಕಾಣಿಸ್ತು. ಇದರಿಂದ ಅಮೆರಿಕಾದ ನಿರ್ಬಂಧಗಳಿಗಿದ್ದ ಶಕ್ತಿ ಕೂಡ ಕಡಿಮೆ ಆಗ್ತಾ ಬಂತು. ಯುರೋಪ್ ಮತ್ತು ಮಧ್ಯಪ್ರಾಚ್ಯ ದೇಶಗಳು ಕೂಡ ನಾವು ಡಾಲರ್ ಮೇಲೆ ಇಷ್ಟೊಂದು ಅವಲಂಬಿತರಾಗಿರೋದು ಸರಿನಾ ಅಂತ ಯೋಚನೆ ಮಾಡಕ್ಕೆ ಶುರು ಮಾಡಿದ್ವು. ಈ ಟ್ರೆಂಡ್ ಹೀಗೆ ಮುಂದುವರೆದ್ರೆ 2030ರ ಹೊತ್ತಿಗೆ ಜಗತ್ತಿನ ಚಿತ್ರಣ ಹೇಗಿರ್ಬೋದು ಅಂತ ಒಂದು ಊಹೆ ಮಾಡ್ಬೋದು. ಭಾರತ ಏಷ್ಯಾದ ಅತಿ ದೊಡ್ಡ ಮ್ಯಾನುಫ್ಯಾಕ್ಚರಿಂಗ್ ಹಬ್ ಆಗ್ಬೋದು. ಚೀನಾ ಡಿಜಿಟಲ್ ಎಕಾನಮಿಯಲ್ಲಿ ಜಗತ್ತನ್ನು ಮುನ್ನಡೆಸ್ಬೋದು. ರಷ್ಯಾ ಇಂಧನ ಪೂರೈಕೆಯಲ್ಲಿ ತನ್ನ ಹಿಡಿತ ಸಾಧಿಸ್ಬೋದು ಮತ್ತು ಅಂತಾರಾಷ್ಟ್ರೀಯ ವ್ಯಾಪಾರದಲ್ಲಿ ಡಾಲರ್ ಒಂದೇ ರಾಜನಾಗಿ ಉಳಿದೇ ಇರ್ಬೋದು.
ನೋಡಿ, ಕಥೆ ಶುರುವಾದ ಜಾಗಕ್ಕೇ ವಾಪಸ್ ಬಂತು. ಇದನ್ನೇ ಬೂಮರ್ಯಾಂಗ್ ಪರಿಣಾಮ ಅನ್ನೋದು. ರಷ್ಯಾವನ್ನು ದುರ್ಬಲ ಮಾಡಬೇಕು ಅಂತ ಮಾಡಿದ ಒಂದು ಪ್ಲಾನ್ ಕೊನೆಗೆ ಅದಕ್ಕೆ ವಿರುದ್ಧವಾಗಿ ಒಂದು ಹೊಸ ಬಲಿಷ್ಠ ಶಕ್ತಿ ಕೇಂದ್ರವನ್ನೇ ಹುಟ್ಟಾಕಿತು. ಹಾಗಾದ್ರೆ ಕೊನೆಯದಾಗಿ ಒಂದು ಪ್ರಶ್ನೆ ಉಳಿಯುತ್ತೆ: ಇದೆಲ್ಲ ಆಗಿದ್ದು ಅಮೆರಿಕದ ಒಂದೇ ಒಂದು ತಪ್ಪು ಲೆಕ್ಕಾಚಾರದಿಂದನ, ಅಥವಾ ಜಾಗತಿಕ ಶಕ್ತಿಯಲ್ಲಿ ಈ ಬದಲಾವಣೆ ಆಗ್ಲೇ ಬೇಕಿತ್ತು, ಈ ಘಟನೆ ಅದಕ್ಕೊಂದು ವೇಗ ಕೊಡ್ತು ಅಷ್ಟೇನಾ? ಇದರ ಬಗ್ಗೆ ಯೋಚನೆ ಮಾಡಬೇಕಾಗುತ್ತೆ.